ಹಾಯ್, ಹಲೋ, ನಮಸ್ಕಾರ. Welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದು ಕಾವೇರಿ ಜ್ಯುವೆಲ್ಸಿನ ಮತ್ತೊಂದು ವಿಡಿಯೋ ಆಗಿರುತ್ತೆ. ದಯಮಾಡಿ ಎಲ್ಲರೂ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ತಕ್ಕಂತಹದ್ದು 80 ಗ್ರಾಮಲ್ಲಿ ಮಾಡಿ ಇಟ್ಟಿರ್ತಕ್ಕಂತಹ ಕಾಚಿನ ಸರ. ನೋಡಕ್ಕೆ ಮಾತ್ರ ಸಖತ್ತು ಗ್ರ್ಯಾಂಡಾಗಿದೆ. ಅದ್ರ ರೇಟು ಸಖತ್ತು ಇದೆ. ಅಂದರೆ ಫಿನಿಶಿಂಗ್ ಮಾತ್ರ ನೀವು ನೋಡ್ಬೋದು ಸ್ನೇಹಿತರೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅವರು ಕಾವೇರಿ ಜ್ಯುವೆಲ್ಸಿನ ಸ್ಪೆಷಾಲಿಟಿನೇ ಅದು ಅಂತ ಅನಿಸುತ್ತೆ. ಅದು ಒಡವೆ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಇನ್ನು ಫಿನಿಶಿಂಗ್ ಇದೆಯಲ್ಲ, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿರುತ್ತೆ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ ಈ ಒಂದು ಜ್ಯುವೆಲರಿ ಶಾಪ್ ಎಲ್ಲಿರೋದು, ಅವ್ರ ನಂಬರ್ ಕೊಡಿ ಅಂತ. ನಂಬರು ಸ್ವಲ್ಪ ಕೊಡೋದು ಕಷ್ಟ, ಯಾಕಂದರೆ ಅವ್ರ ಶಾಪ್ ಯಾವಾಗಲೂ ಸಹ ಸಿಕ್ಕಾಪಟ್ಟೆ ಬ್ಯುಸಿ ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಜ್ಯುವೆಲರಿ ಶಾಪ್ ಇರೋದು ಶನಿವಾರ ಸಂತೆ ಅಂತ, ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಶನಿವಾರ ಸಂತೆಯಲ್ಲಿ ಇರ್ತಕ್ಕಂತಹದ್ದು ಇದು ಕಾವೇರಿ ಜ್ಯುವೆಲ್ಸ್ ಅಂತ. ಈ ಒಂದು ಕಾವೇರಿ ಜ್ಯುವೆಲ್ಸಲ್ಲಿ 916 ಹಾಲ್ಮಾರ್ಕ್ ಉಳ್ಳಂತಹ ಪರಿಶುದ್ಧ ಚಿನ್ನ ಖಂಡಿತವಾಗ್ಲೂ ನಿಮಗೆ ದೊರಕುತ್ತೆ. ದಯಮಾಡಿ ಆದಷ್ಟು ಎಲ್ಲರೂ ಶನಿವಾರ ಸಂತೆಯಲ್ಲಿ ಇರ್ತಕ್ಕಂತಹ ಕಾವೇರಿ ಜ್ಯುವೆಲ್ಸ್ಗೆ ಒಮ್ಮೆ ಭೇಟಿ ನೀಡಿ. ತುಂಬ ಅಂದರೆ ತುಂಬ ಡಿಸೈನ್ಗಳು ಚೆನ್ನಾಗಿರ್ತವೆ.
ಇಷ್ಟು ಅಗಲ ಬರಬೇಕು, ಮತ್ತು ಕೆಳಗೆ ಗುಂಡಿ ಥರ ಬರಬೇಕು.
3.
3 5, ಇಲ್ಲಾಂದರೆ ಇಲ್ಲಿ 3 2 1 ಹಂಗೂ ಮಾಡ್ಬೋದು.
ಹಾಂ, ಇಲ್ಲ, ಅದೇ ಸರಿ ಇದೆ.
ಇದು ಇಷ್ಟು ಇಷ್ಟು ಬೇಡ ನೋಡಿ, ಇಲ್ಲಿ ಇಷ್ಟು ಸಾಕು.
ಹ್ಞೂ, ಅದು ಆ ಥರ ಸುಮಾರು ಮಾಡಿಕೊಟ್ಟಿದ್ದೀನಿ.
ಹಾಂ, ಅಲ್ಲ, ಇದು ನಂಬರ್ಸ್ 5 3 1 ನಂಬರ್. ಇದು ನೋಡಿ, ಇದು ಜಾಸ್ತಿ ಇದೆ.
ಕಳ್ಸ್ಕೊಂಡಿದ್ಯಾ ಫೋಟೋ ಅದು?
ಇಲ್ಲ, ತೋರಿಸಿ, ಅದು ಇದು ಜಾಸ್ತಿ ಇದೆ.
ಅದು ಯಾವ ಥರ ಬೇಕಾದ್ರೆ ಮಾಡ್ಬೋದು.
ಹಾಂ, ಅದು ಫೋಟೋ ಕೊಡಿ, ಫೋಟೋ. ಇಷ್ಟೆಲ್ಲ ಬೇಡ ಹೇಳಿ ನನಗೆ, ಇಷ್ಟು ಗೋಲ್ಡ್ ಬೇಡ. 3 1 1
ಅದೇ 5 3.
ಎಷ್ಟು ಗ್ರಾಮ್ ಇದೆ?
10 ಗ್ರಾಮ್ ಆಗಲೇ ಎಲ್ಲಿ ಬರುತ್ತೆ ನೋಡಿ.
ನಂಬರ್ ಕೊಡಲ್ಲ.
ಕೊಡಿ, ಫ್ರೀಯಾಗಿ ಕೊಡ್ರಿ ನಮ್ಗೆ.
ದಸರಾ ಆಫರ್ ಇದೆ.
ಜಾಸ್ತಿ ರೇಟ್ ಬರಲ್ಲ ಅದು.
ನೋಡಿ, ಮೈಸೂರವ್ರು ಮೈಸೂರವ್ರು ಸೇರ್ಕೊಂಡು ನಮಗೆ ಆಫರ್ ಕೊಡ್ತಾ ಇದ್ದಾರೆ ಇಬ್ರು ಸೇರ್ಕೊಂಡು. ಏನು ಭಾವನಕ್ಕ, ದಸರಾ ಆಫರ್ ಅಂತೆ ನಂಗೆ ಕೊಡ್ತಾರಂತೆ ಈಗ ಅದು.
ನಿಮಗೆ ಫುಲ್ ನೋಡಿ, ಇಲ್ಲಿ ಗಣಪತಿ, ಸರಸ್ವತಿ, ಲಕ್ಷ್ಮಿ ಕಣೆ.
1.5 ಗ್ರಾಮ್, 1.5 ಗ್ರಾಮ್. ಮತ್ತು ಇದು ಒಂದು 5 ಚಿಲ್ಲರೆ, 5 300.
ಇದು ಲಕ್ಷ್ಮಿ, ಇದು ಗಣಪ ಸೊಂಡ್ಲು. ಒಂದು ಹಾಕಿ ಎಷ್ಟು ನೋಡಿ, ಇದು ಗಣಪತನೇ.
ಎಲ್ಲಿ? ಹಾಂ ಹಾಂ,
ಅಲ್ಲ, ಇದನ್ನ ಹಾಕಿ ಸೊಂಡಲ್ ಹಂಗಿದೆ.
ಇದು ಒಂದು ಹಾಕೋಕ್ಕೆ
ಹೌದು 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 ಹೌದು.
ಅಲ್ಲ, ಎಷ್ಟು?
ಡೀಟೇಲಾಗಿ ನೋಡಿದ್ರೆ ಮಾತ್ರ ಅದು ಗೊತ್ತಾಗೋದು.
4, ಇಲ್ಲ 6 ಚಿಲ್ಲರೆ ಬರುತ್ತೆ.
6 ಚಿಲ್ಲರೆ ಬರುತ್ತೆ. ಅಲ್ಲ, ಮೋಪ್ ಲೈಟ್ ವೆಯ್ಟ್ ಕೊಡಿ ಯಾವ್ದಾರ ಅಂತ ನಾನು ಹೇಳ್ತಾ ಇರೋದು.
ಸ್ವಲ್ಪ ಲೈಟ್ ವೇಟ್ ಅಂದರೆ ಒಂದು 5 ಗ್ರಾಮ್ ಮಾಡ್ಬೋದು.
ಬೇರೆ ಡಿಸೈನ್.
ಟೋಟಲ್ 6 ಗ್ರಾಮ್ದಾ?
ಬೇರೆ ಲಕ್ಷ್ಮಿ.
ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ತಕ್ಕಂತಹದ್ದು ಇದು ಬರೀ ಚಿನ್ನದ ಗುಂಡಿನ ಸರ ಇದೆಯಲ್ಲ, ಇದು 5.25 ಗ್ರಾಮ್ ಏನೋ ಇದೆ. ಇದು ಕರಿಮಣಿ ಸರ ಮತ್ತು ಚಿನ್ನದ ಗುಂಡು ಹಾಕಿದಾರಲ್ಲ, ಇದು ಕೇವಲ 2.25 ಗ್ರಾಮ್ ಅಷ್ಟು ಇದೆ ಸ್ನೇಹಿತರೆ. ಇಲ್ಲಿ ನೀವೀಗ ನೋಡ್ತಾ ಇರ್ತಕ್ಕಂತಹ muttina Sara ಬರೀ 20 ಗ್ರಾಮ್ ಇತ್ತು, ಮೂರೆಳೆ ಮಾಡಿದ್ರು. ಹಾಗೆ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ನವಿಲಿನ ಥರದ್ದು ಆ ಕಡೆ ಈ ಕಡೆ ಇದನ್ನ ಮೋಪು, ಸೈಡ್ ಮೋಪ್ಗಳು ಹಾಕಿದ್ರಲ್ಲ, ಅದು ಇರೋದ್ರಿಂದ ನೋಡಿ ಇಲ್ಲಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ಅಂದರೆ 20 ಗ್ರಾಮಿಗೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಇದು ಫೈನಲ್ ಟಚ್ ಈ ಥರ ಬಂದಿತ್ತು. ನೀವು ಆಗಲೇ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅವರು ಒಬ್ಬರ ಹೆಸರು ಭಾವನಕ್ಕ ಅಂತ, ಇನ್ನೊಬ್ಬರ ಹೆಸರು ಪೂರ್ಣಿಮಾ ಆಂಟಿ ಅಂತ. ಅದರಲ್ಲಿ ಭಾವನಕ್ಕ ಅನ್ನೋರು ಈ ರೆಡ್ ಕಲರ್ದು ಮಣಿ ಇತ್ತಲ್ವ, ಆ ಒಂದು ರೆಡ್ ಕಲರ್ದು ಮಣಿನ ಅವ್ರು ಮೈಸೂರಿಂದ ತಂದಿದ್ರು. ಅದಕ್ಕೆ ಈ ಒಂದು ಸೈಡ್ ಮೋಪ್ಗಳನ್ನ ಹಾಕಿಸ್ಕೊಂಡಿದ್ರು. ಅದು ಹಾಕ್ಸಾದ್ಮೇಲೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಅವರು ಆ ರೆಡ್ ಕಲರ್ ಮಣಿಗೆ ಆ ಕಡೆ ಈ ಕಡೆ ಸೈಡ್ ಮೋಪ್ ಹಾಕಿಸಿ, ಹಾಗೆ ಒಂದು ಸ್ಟೆಪ್ ಥರ ಒಂದಕ್ಕೆ ಒಂದು ಗುಂಡು, ಹಾಗೆ ಮೂರು ಗುಂಡು, ಐದು ಗುಂಡು, ನಿಮಗೆ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಾ, ಈ ರೀತಿ ಪೊಣಿಸ್ಕೊಂಡಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಎರಡು ಸೈಡು ಮೋಪು ಸುಮಾರು 5 ಗ್ರಾಮ್ ಎಷ್ಟು ಮಿಲಿ ಇತ್ತು. ಹಾಗೆ ಆ ಗುಂಡುಗಳಿದೆಯಲ್ವ, 1, 3, 5, ನೀವೇ ನೋಡ್ತಾ ಇದ್ದೀರಾ, ಅದು 1.5 ಗ್ರಾಮ್ ಅಷ್ಟು ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ನೀವಿಲ್ಲಿ ನೋಡ್ತಾ ಇರ್ತಕ್ಕಂತಹದ್ದು ನೆಕ್ಲೆಸ್ ಡಿಸೈನ್ಗಳು ಸ್ವಲ್ಪ ಇಲ್ಲಿ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಯಾಕಂದರೆ ಎಲ್ಲನೂ ಒಂದರಲ್ಲೇ ಹಾಕಿದರೆ ಲೆಂತ್ ಜಾಸ್ತಿ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ. ನೋಡಿ, ಇಲ್ಲಿ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ನೆಕ್ಲೆಸ್ಗಳು. ಸ್ನೇಹಿತರೆ, ನೀವು ಯಾವುದೇ ಒಂದು ಚಿನ್ನ ಬೆಳ್ಳಿ ಅಂಗಡಿಗೆ ಹೋಗಲಿ, ಆದಷ್ಟು ಕ್ವಾಲಿಟಿನ ನೋಡಿ, ಹಾಗೆ 916 ಹಾಲ್ಮಾರ್ಕುಳ್ಳ ಪರಿಶುದ್ಧನ ಚಿನ್ನನೇ ತಗೊಳ್ಳಿ. ಹಾಗೆ ಇಲ್ಲಿ ಯಾವುದಾದ್ರೂ ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅಂತಂದರೆ ನಿಮಗೆ ಪರಿಚಯ ಇರ್ತಕ್ಕಂತಹ ಜ್ಯುವೆಲರಿ ಶಾಪ್ಗೆ ಹೋಗಿ ಬೇಕಾದ್ರೆ ಮಾಡಿಸ್ಕೋಬೋದು. ನಿಮಗೆ ಅಪ್ಪಿತಪ್ಪಿ ಶನಿವಾರ ಸಂತೆಗೆ ಬಂದು ನೋಡಿ ತಗೊಳಕ್ಕಾಗಲಿಲ್ಲ ಅಂದರೆ, ಖಂಡಿತವಾಗ್ಲೂ ನಿಮಗೆ ಆದರೆ ನೀವು ಶನಿವಾರ ಸಂತೆಯಲ್ಲಿ ಇರ್ತಕ್ಕಂತಹ ಕಾವೇರಿ ಜ್ಯುವೆಲ್ಸ್ಗೆ ನೀವು ಖಂಡಿತವಾಗ್ಲೂ ಭೇಟಿ ನೀಡಿ. ಯಾಕೆ ಅಂತ ಅಂದರೆ ಒಂದಕ್ಕಿಂತ ಒಂದು ವಿಭಿನ್ನವಾದ ಡಿಸೈನ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ನಾನು ಇದು ಹಿಂದಿಂದು ಒಂದು ರೆಡ್ ಕಲರ್ದು ಮಣಿ ತಗೊಬಂದಿದ್ರು, ಹಾಕಿಸ್ಕೊಂಡ್ರು ಅಂತನ್ನಲ್ಲ, ಅದು ಸೈಡ್ ಮೋಪು ನವಿಲ್ ಡಿಸೈನ್ ಇತ್ತಲ್ಲ ಸ್ನೇಹಿತರೆ, ಅದು ಆ್ಯಕ್ಚುಲಿ ಮುತ್ತಿನ ಸರದ್ದು. ನೀವು ಒಬ್ಸರ್ವ್ ಮಾಡಿದ್ರು ಇಲ್ವೋ ಗೊತ್ತಿಲ್ಲ, ಅದು ಮುತ್ತಿನ ಸರದ್ದು. ಅವರು ಕೇಳಿದಕ್ಕೆ ಪಾಪ ಮುತ್ತಿನ ಸರದಿಂದ ತೆಗೆದು ಇವರಿಗೆ ಆ ಒಂದು ಸರನ ರೆಡಿ ಮಾಡಿಕೊಟ್ರು. ಸ್ನೇಹಿತರೆ, ಏನು ಗೊತ್ತಾ, ಅವರಿಬ್ಬರು ಸಹ ಮೈಸೂರಿನವರು. ಮೈಸೂರಿಂದ ಶನಿವಾರ ಸಂತೆ ತನಕ ಬಂದು ಚಿನ್ನ ಕೊಳ್ತಾರೆ ಅಂತ ಅಂದರೆ ಖಂಡಿತವಾಗ್ಲೂ ನೀವು ಯೋಚನೆ ಮಾಡಲೇಬೇಕು. ಯಾಕೆ ಅಂತ ಅಂದರೆ ಮೈಸೂರು ಅನ್ನೋದು ಗೊತ್ತು, ಎಷ್ಟು ಯಾವ್ಯಾವ ಕಂಪನಿಗಳ ಒಂದು ದೊಡ್ಡ ದೊಡ್ಡ ಆಭರಣಗಳ ಅಂಗಡಿಗಳಿದೆ ಅಂತ. ಅಂದರೆ ಅದೇ ನಾನು ಹೇಳೋದೇನಪ್ಪ ಅಂದರೆ ಡಿಸೈನ್ ತುಂಬ ಚೆನ್ನಾಗಿರುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಅವರು ಮೈಸೂರಿಂದ ಬಂದು ಇಲ್ಲಿ ಚಿನ್ನನ ತಗೊಳ್ತಾ ಇದ್ದಾರೆ. ಹಾಗೆ ಅವರು ಕೆಂಪು ಕಣ್ಣ ಕಲರ್ ಮಣಿಗೆ ಸೈಡ್ ಮೋಪ್ ಹಾಕ್ಸ್ಬಿಟ್ಟು ಗುಂಡು ಹಾಕ್ಸಿದ್ರು ಅಂತನಲ್ಲ, ಅವರು ಮೊದಲೇ ಮೊಬೈಲಲ್ಲಿ ಒಂದು ವೀಡಿಯೋನ ನೋಡ್ಕೊಂಡು ತಗೊಬಂದಿದ್ರು, ಈ ರೀತಿ ನನಗೆ ಒಂದು ಸರನ ರೆಡಿ ಮಾಡಿಕೊಡಿ ಅಂತ. ಬಟ್ ಅವರು ಬಂದ ಮೇಲೆ ಅವರಿಗೆ ಆ ಸೈಡ್ ಪಿಕಾಕ್ ಡಿಸೈನ್, ನವಿಲಿನ ಡಿಸೈನ್ದು ಮೋಪ್ ಇತ್ತಲ್ಲ, ಅದು ತುಂಬ ಇಷ್ಟ ಆಯಿತು. ಆ ಒಂದು ಕಾರಣಕ್ಕೋಸ್ಕರ ಅವ್ರು ಇಷ್ಟಪಟ್ರಲ್ಲ ಅಂತ ಅವರು ಪಾಪ ಅಂಗಡಿಯವರು ಆ ಸೈಡ್ ಮೋಪು ಮುತ್ತಿನ ಸರದಲ್ಲಿದ್ದದನ್ನು ಬಿಚ್ಚಿ ಇವರ ಒಂದು ಸರಕ್ಕೆ ಹಾಕಿ ನೀಟಾಗಿ ಪೋಣಿಸ್ಕೊಟ್ರು. ಅವರು ಅಂದ್ಕೊಂಡಿದ್ದಕ್ಕಿಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಅವರ ಒಂದು ಸರ ಬಂದಿದೆ. ಹಾಗೆ ನೀವಿಲ್ಲಿ ನೆಕ್ಸ್ಟ್ ನೋಡ್ತಾ ಇರ್ತಕ್ಕಂತಹದ್ದು ಈ ಲಾಂಗ್ ನೆಕ್ಲೆಸ್ನ ಅರಕಲಗೂಡವರೊಬ್ಬರು ಆಂಟಿ ತೊಗೊಂಡಿದ್ರು. ಅವರು ಅಮೌಂಟ್ ಎಲ್ಲ ಪೇ ಮಾಡ್ತಾಯಿದ್ರು. ಆವಾಗ ನಾನು ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೆ ವೀಡಿಯೋ ಮಾಡಿಕೊಂಡೆ. ಅಂದರೆ ಸ್ನೇಹಿತರೆ, ಇನ್ನೊಂದು ಏನು ಯೋಚನೆ ಮಾಡಬೇಕು ಅಂತ ಅಂದರೆ, ನೋಡಿ ಅರಕಲಗೂಡಿಗೆ ಹಾಸನ ಹತ್ರ ಇದೆ. ಆಂಟಿ ಅಲ್ಲಿಂದ ಬಂದು, ಅಂದರೆ ಅವ್ರು ಯಾರು ಅಂತ ನನಗೆ ನಿಜವಾಗ್ಲೂ ಪರಿಚಯ ಇಲ್ಲ, ಬಂದು ಇಲ್ಲಿ ತೊಗೊಳ್ತಾಯಿದ್ರು. ಅದಕ್ಕೆ ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ಆದಷ್ಟು ನಿಮಗೆ ಈ ಒಂದು ಅಂಗಡೀಲಿ ಒಡವೆ ಬೇಕು ಅಂತ ಅಂದವರು ಆದಷ್ಟು ನೀವು ಜ್ಯುವೆಲರಿ ಶಾಪ್ಗೆ ಹೋಗಿ ವಿಸಿಟ್ ಮಾಡಿ. ಯಾಕಂದರೆ ಅಂಗಡಿ ಸ್ವಲ್ಪ ರಶ್ ಇರುತ್ತೆ. ಅದು ಅಂಗಡಿ ಎಷ್ಟೇ ರಶ್ ಇದ್ರೂ ಅವರು ನಿಮಗೆ ತಾಳ್ಮೆಯಿಂದ ನೀವು ಯಾವ ಡಿಸೈನ್ಗೆ ಎಷ್ಟು ಗ್ರಾಮಿಗೆ ಯಾವ ರೀತಿ ಒಡವೆ ಬೇಕು ಅಂತ ಹೇಳ್ತೀರಾ ಅಷ್ಟು ನಿಮಗೆ ಖಂಡಿತವಾಗ್ಲೂ ಮಾಡಿಕೊಟ್ಟೇ ಕೊಡ್ತಾರೆ. ಅಂದರೆ ಅಷ್ಟೊಂದು ನೀವು ಹೇಳಿದ್ದಕ್ಕಿಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಒಡವೆಗಳು ನಿಮಗೆ ಇಲ್ಲಿ ಸಿಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಸಖತ್ತಾಗಿರೋ ವಿಡಿಯೋ ಜೊತೆ ಬರ್ತೀನಿ. ಅದು ಸಹ ಜ್ಯುವೆಲರಿ ವಿಡಿಯೋನ ಆಗಿರುತ್ತೆ. ಆದಷ್ಟು ಗೊತ್ತಲ್ವ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ ಸ್ನೇಹಿತರೆ.